ತುಮಕೂರಿನ ಸಿದ್ಧಗಂಗಾ ಮಠದ ತ್ರಿವಿಧ ದಾಸೋಹಿ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳ ಐದನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ನಾಳೆ ಶ್ರೀ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಸಿದ್ಧಗಂಗಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ನಂಜುಂಡಪ್ಪ ತಿಳಿಸಿದ್ದಾರೆ. ಸದ್ಯ ತುಮಕೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ siddaramaiah ಪುಣ್ಯ ಸಂಸ್ಮರಣೋತ್ಸವ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಮಾಜಿ ಸಿಎಂ bs yediyurappa, ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿ, ಡಾಕ್ಟರ್ ಶ್ರೀ ತೋಂಟದ ಸಿದ್ದರಾಮಸ್ವಾಮಿ, ಶ್ರೀ ಶಿವಸಿದ್ದೇಶ್ವರ ಸ್ವಾಮಿ ಭಾಗವಹಿಸಲಿದ್ದಾರೆ. ಇನ್ನು ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿ ಆಸ್ಪತ್ರೆಯ ಎಸ್ಎಂಸಿಆರ್ಐ ಉದ್ಘಾಟನೆಯನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಶ್ರೀ ಸಿದ್ಧಗಂಗಾ ಫಾರ್ಮಸಿ ಕಾಲೇಜು ನೂತನ ಕಟ್ಟಡವನ್ನು ಸಹಕಾರ ಸಚಿವ ಕೆಎನ್ ರಾಜಣ್ಣ ಉದ್ಘಾಟಿಸಲಿದ್ದಾರೆ. ಉಳಿದಂತೆ ಸಚಿವರು, ಶಾಸಕರು, ಸಂಸದರು ಹಾಗೂ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಅಂತ ಹೇಳಿದರು.
ನಾಡಿದ್ದು ನಡೆಯುವ ಕಾರ್ಯಕ್ರಮ ವಿಚಾರಗಳ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಮನವರಿಕೆ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬರುವ ಇಪ್ಪತ್ತೊಂದು ಭಾನುವಾರ ನಮ್ಮ ಪರಮ ಪೂಜ್ಯ ಗುರುದೇವರ ಐದನೇ ವರ್ಷದ ಪವಿತ್ರ ಪುಣ್ಯ ಸ್ಮರಣೆಯ ಪವಿತ್ರ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಪ್ರತಿ ವರ್ಷವೂ ಕೂಡ ಜನವರಿ ಇಪ್ಪತ್ತೊಂದನ್ನು ಸರ್ಕಾರ ಇದನ್ನು ದಾಸೋಹ ದಿನ ಅನ್ನುವ ಹಾಗೆ ಆಚರಣೆ ಮಾಡಬೇಕು ಅಂತೇಳಿ ಅದನ್ನು ಘೋಷಣೆಯನ್ನು ಮಾಡಿದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮಠದಲ್ಲಿ ಪ್ರತಿ ವರ್ಷವೂ ಕೂಡ ಜನವರಿ ಇಪ್ಪತ್ತೊಂದನೇ ತಾರೀಕು ಪೂಜ್ಯರ ಪುಣ್ಯ ಸ್ಮರಣೆಯನ್ನು ಮಾಡುವಂತಹ ಕಾರ್ಯಕ್ರಮ ಅದು ನಮ್ಮ ಮಠದ ಒಂದು ಕಾರ್ಯಕ್ರಮಗಳಲ್ಲಿ ಅಭಿನ್ನವಾಗಿರುವಂತಹದ್ದು. ಪರಮ ಪೂಜ್ಯರು ಲಿಂಗೈಕ್ಯರಾಗಿ ಐದು ವರ್ಷ ಸಲ್ತಾ ಇದೆ. ಅದರ ಸ್ಮರಣಾರ್ಥವಾಗಿ ಬರುವ ಭಾನುವಾರ ಒಂದು ಪುಣ್ಯಸ್ಮರಣೆಯ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಬೆಳಗ್ಗೆ ಪೂಜಾದಿ ಕಾರ್ಯಗಳು ಗದ್ದಿಗೆಗೆ ನಡೀತದೆ. ಆನಂತರ ಪೂಜ್ಯರ ಒಂದು ಪುತ್ಥಳಿಯ ಮೆರವಣಿಗೆಯನ್ನು ನಾವು ಮಠದ ಆವರಣದಲ್ಲಿ ನಡೆಸ್ಕೊಂಡು ಬರ್ತೇವೆ. ಆ ಪುತ್ಥಳಿಯ ಉತ್ಸವದ ನಂತರ ಇನ್ನು ಅತಿಥಿಗಳೆಲ್ಲ ಬರ್ತಾ ಇದ್ದಾರೆ. ನಿಮಗೆಲ್ಲ ತಿಳಿದಾಗೆ ಮುಖ್ಯಮಂತ್ರಿಗಳು ಇದರ ಉದ್ಘಾಟನೆಗೆ ಒಪ್ಕೊಂಡಿದ್ದಾರೆ, ಆಗಮಿಸ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಅನೇಕ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದೇವೆ. ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಸಿದ್ಧಗಂಗಾ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯನ್ನು ಮುಂಭಾಗದಲ್ಲಿ ಒಂದು ಬ್ಲಾಕನ್ನು ಕಟ್ಟಿಸಿದ್ದೇವೆ.
ಸ್ವಾಮಿಗಳವರ ನೆನಪನ್ನು ಮನದಲ್ಲಿ ಸ್ಮರಿಸಿಕೊಂಡು ಇಂದು ನಾವು ಇಲ್ಲಿ ಸೇರಿರ್ತಕ್ಕಂಥ ಮುಖ್ಯವಾದಂಥ ವಿಷಯ ಅಂತಂದರೆ ಅವರ ಐದನೇ ಪುಣ್ಯ ಸಂಸ್ಮರಣೋತ್ಸವವನ್ನು ಆಚರಿಸಬೇಕು ಹಾಗೆ ಅಂತಂದ್ಬಿಟ್ಟು ತೀರ್ಮಾನ ಮಾಡಿ ಈಗ ತಮ್ಮನ್ನೆಲ್ಲ ಆಹ್ವಾನ ಮಾಡಿದೆ. ಈ ಐದನೇ ಸಂಸ್ಮರಣೋತ್ಸವಕ್ಕೆ ನಾವು ದಾಸೋಹ ವ್ಯವಸ್ಥೆ ಏನು ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ರ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ ಇಲ್ಲಿ ಮೊದಲು ಪೂಜ್ಯಪಾದರಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ದಾಸೋಹ ವ್ಯವಸ್ಥೆ. ಏಕೆ ಅಂತಂದರೆ ಬಂದಂಥ ಜನಗಳು ಸುಖವಾಗಿ ಚೆನ್ನಾಗಿ ಪ್ರಸಾದ ಸ್ವೀಕರಿಸಿ ಸಂತೃಪ್ತಿಯಿಂದ ಅವರು ಹೋದರೆ ಅದೇ ಒಂದು ದೊಡ್ಡ ಮಹತ್ ಕಾರ್ಯ ಅಂತ ಅಂದ್ಬಿಟ್ಟು ಅವರು ಭಾವಿಸಿದರು. ಅದಕ್ಕೋಸ್ಕರ ನಾವು ಫಂಕ್ಷನ್ಗೆ ಎಷ್ಟು ಮಹತ್ವವನ್ನು ಕೊಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ಕೊಡ್ತಾ ಇದ್ದೀವಿ, ಪ್ರಾಶಸ್ತ್ಯವನ್ನು ಕೊಡ್ತಾಯಿದ್ದೀವಿ. ಬಂದಂಥ ಜನಗಳು ಭಾಳ ಸಂತೃಪ್ತಿಯಿಂದ ಹೋಗಬೇಕು. ಆ ದೃಷ್ಟಿಯಿಂದ ಎಲ್ಲರಿಗೂ ಕೂಡ ಸುಮಾರು ನಾಲ್ಕು ಐದು ಕಡೆ ವ್ಯವಸ್ಥೆಯನ್ನು ಮಾಡಿದೆ. ಎಲ್ಲ ಕಡೆ ಟೇಬಲ್ಲು ಮತ್ತು ಚೇರ್ ಹಾಕಿ ದಾಸೋಹವನ್ನು ವ್ಯವಸ್ಥೆ ಮಾಡ್ತಾಯಿದೆ. ಬೇರೆ ಎಲ್ಲ ಕಡೆಯಲ್ಲೂ ಕೂಡ ಬಫೆ ಸಿಸ್ಟಮ್ ಮಾಡಿಬಿಟ್ಟು ಕೈಯಲ್ಲಿ ತಟ್ಟೆ ಇಟ್ಕೊಂಡು ತಿನ್ನೋ ವ್ಯವಸ್ಥೆ ಇದೆ. ಪೂಜ್ಯಪಾದರು ಅದಕ್ಕೆ ಮೊದಲಿಂದಲೂ ಕೂಡ ವಿರೋಧ ವ್ಯಕ್ತಪಡಿಸಿ ಇಲ್ಲ ಇಲ್ಲ ಟೇಬಲ್ಲು ಮತ್ತು ಟೇ ಚೇರ್ಗಳನ್ನು ಹಾಕಿ ನಾವು ದಾಸೋಹವನ್ನು ವ್ಯವಸ್ಥೆಯನ್ನು ಮಾಡಬೇಕು, ಬಂದಂಥ ಭಕ್ತಾದಿಗಳು ಆರಾಮಾಗಿ ಕೂತ್ಕೊಂಡು ಪ್ರಸಾದ ಸ್ವೀಕರಿಸಿ ಹೋಗಬೇಕು ಅನ್ನೋ ಉದ್ದೇಶದಿಂದ ಚೇರು ಟೇಬಲ್ಗಳನ್ನು ನಾವು ಹಾಕ್ತಾಯಿದ್ದೀವಿ. ಈ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಕಡೆಯಲ್ಲಿ ಮುಖ್ಯವಾಗಿ ನಾವು ಪ್ರಸಾದನ ಏನೇನು ಮಾಡ್ತಾಯಿದ್ದೀವಿ ಅಂತಂದರೆ, ಬೆಳಗ್ಗೆ ಏಳು ಗಂಟೆಗೆ ಪ್ರಸಾದ ತಿಂಡಿ ಪ್ರಾರಂಭ ಆಗುತ್ತೆ. ಆ ತಿಂಡಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತು ಮಾಡ್ತಾಯಿದ್ದೀವಿ ಮತ್ತು ಕಾಫಿ ಟೀ ಇವೆರಡೂ ಇರ್ತವೆ. ಏಳು ಗಂಟೆಯಿಂದ ಸುಮಾರು ಹನ್ನೊಂದು ಗಂಟೆವರೆಗೂ ಕೂಡ ತಿಂಡಿ ವ್ಯವಸ್ಥೆ ಮಾಡ್ತೀವಿ ಕಂಟಿನ್ಯೂಸ್ ಆಗಿ. ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ಲೀಜರ್ ಕೊಟ್ಟು ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಳಕ್ಕೋಸ್ಕರ ಅವಕಾಶ ಕೊಟ್ಟು ಹನ್ನೊಂದುವರೆಯಿಂದ ಕಂಟಿನ್ಯೂಸ್ ಆಗಿ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಭಕ್ತಾದಿಗಳು ಎಲ್ಲಿನವರೆಗೂ ಬರ್ತಾರೋ ಅಲ್ಲಿನವರೆಗೂ ಕೂಡ ಕೂಡ ನಿರಂತರವಾಗಿ ದಾಸೋಹ ವ್ಯವಸ್ಥೆಯನ್ನು ಮಾಡ್ತೀವಿ, ಎಲ್ಲಿಯೂ ನಿಲ್ಲಿಸ್ದಂತೆ. ಈ ರೀತಿಯಾಗಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾಕೆ ಅಂದರೆ ಭಾಳ ದೂರದಿಂದ ಬರ್ತಕ್ಕಂಥ ಭಕ್ತಾದಿಗಳು ಲೇಟಾಗಿ ಬರ್ತಾರೆ, ಅದರಿಂದ ಟೈಮು ನಾವು ಫಿಕ್ಸ್ ಮಾಡೋಕ್ಕಾಗೋದಿಲ್ಲ ಅವರಿಗೆ. ಆ ದೃಷ್ಟಿಯಿಂದ ಬೆಳಗ್ಗೆ ಹನ್ನೊಂದುವರೆಯಿಂದ ಪ್ರಾರಂಭ ಮಾಡಿದ್ದು ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ಈ ವ್ಯವಸ್ಥೆ ಇರುತ್ತೆ. ಇದರಲ್ಲಿ ಬೆಳಗ್ಗೆ ತಿಂಡಿ ಆದಮೇಲೆ ಹನ್ನೊಂದುವರೆಗೆ ಊಟ ಪ್ರಾರಂಭ ಆಗುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ಮೆನುನ ಏನು ಮಾಡಿದ್ದೀವಿ ಹೇಗೆ ಅಂತಂದರೆ, ಫಸ್ಟು ಎಲೆ ಹಾಕಿದ ಮೇಲೆ ನೀರು, ಉಪ್ಪಿನಕಾಯಿ, ಉಪ್ಪು, ಪಲ್ಯ ಇವುಗಳನ್ನು ಬಡಿಸಿದ ಮೇಲೆ ಖೀರು, ಖೀರಿಗೆ ಬೂಂದಿ, ಬೂಂದಿ ಜೊತೆಗೆ ಖಾರ ಬೂಂದಿನೂ ಕೂಡ ಮಾಡಿಸಿರ್ತಾರೆ. ಇವೆರಡೂ ಆದಮೇಲೆ ಚಿತ್ರಾನ್ನ ಇರುತ್ತೆ. ಎಲ್ಲ ಕಡೆಗೂ ಚಿತ್ರಾನ್ನ ಮಾಡೋಕ್ಕೆ ಹೇಳಿದೆ. ಹಾಗೆಯೇ ಅದಾದ ಮೇಲೆ ಊಟಕ್ಕೆ ಸಾಂಬಾರನ್ನು ಮತ್ತು ಮಜ್ಜಿಗೆ ವ್ಯವಸ್ಥೆ ಮಾಡಿದೆ. ಇವೆಲ್ಲವನ್ನೂ ಕೂಡ ವ್ಯವಸ್ಥೆ ಮಾಡಿದೆ. ನಮಗೆ ಇಲ್ಲಿ ಈ ನೆಲಮಂಗಲದ ಭಾಸ್ಕರ್ ಅಂತಕ್ಕಂಥವ್ರು ಒಬ್ಬರು ನೆಲಮಂಗಲದ ಡೈರಿ ನಿರ್ದೇಶಕರು ನಮಗೆ ಸುಮಾರು ಸಾವಿರದ ಐನೂರು ಲೀಟ್ರ್ ಹಾಲನ್ನು ಕೊಡ್ತೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಸಾಲದ ಬರ್ತಕ್ಕಂಥದ್ದಕ್ಕೆ ನಾವು ಡೈರಿಯಿಂದ ಮೊಸರು ಮತ್ತು ಹಾಲನ್ನು ಕೊಂಡ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ, ಪರ್ಚೇಸ್ ಮಾಡ್ತೀವಿ ಅದರಲ್ಲಿ. ಈ ರೀತಿಯಾಗಿ ನಾವು ಈ ದಾಸೋಹ ವ್ಯವಸ್ಥೆಯನ್ನು ಈ ಸಮಾರಂಭಕ್ಕೆ ಮಾಡ್ಕೊಂಡಿದ್ದೀವಿ.